ರೈತರ ಹಲವಾರು ಸಮಸ್ಯೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ಟ್ರ್ಯಾಕ್ಟರ್ ರಸ್ತೆ ತಡೆ ನಡೆಸಿದರೂ ಯಾವುದೇ ಪ್ರಯೋಜನವಾಗಿಲ್ಲ. ಈ ಸಂಬಂಧ ಡಿಸೆಂಬರ್ ನಾಲ್ಕರ ಗುರುವಾರ ಬೆಳಗ್ಗೆ ಹನ್ನೊಂದು ಗಂಟೆಗೆ ಪಟ್ಟಣದ ಕಲ್ಲೆಗೇಟ್ ವೃತ್ತದಲ್ಲಿ ಬೃಹತ್ ರಸ್ತೆ ತಡೆ ನಡೆಸಲು ರೈತ ಸಂಘಟನೆ ತೀರ್ಮಾನಿಸಲಾಗಿದೆ ಎಂದು ತಾಲೂಕು ರೈತ ಸಂಘದ ಅಧ್ಯಕ್ಷ ಹೊಸಪಾಳ್ಯ ಲೋಕೇಶ್ ತಿಳಿಸಿದರು. ಅವರು ಪಟ್ಟಣದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಸಾಕಷ್ಟು ಬಾರಿ ರೈತರ ಸಮಸ್ಯೆಗಳ ಬಗ್ಗೆ ಅಧಿಕಾರಿಗಳು ಗಮನ ಹರಿಸುತ್ತಿಲ್ಲ. ಈ ಸಂಬಂಧ ಈ ಬಾರಿ ಬೃಹತ್ ರಸ್ತೆ ತಡೆ ನಡೆಸಲು ತೀರ್ಮಾನಿಸಲಾಗಿದೆ ಎಂದು ಇದೇ ವೇಳೆ ತಿಳಿಸಿದರು. ರೈತ ಮುಖಂಡರಾದ ಶಿವಲಿಂಗಯ್ಯ, ಟೈಸ್ ನಾರಾಯಣಪ್ಪ, ರಂಗಸ್ವಾಮಯ್ಯ, ಬುಡನ್ ಸಾಬ್, ಭೈರಪ್ಪ, ಜೀವಿಕಾ ಗಂಗಾಹನುಮಯ್ಯ, ರಾಮಣ್ಣ, ಪ್ರಕಾಶ್ ಸೇರಿದಂತೆ ಅನೇಕ ರೈತ ಮುಖಂಡರು ಇದೇ ವೇಳೆ ಉಪಸ್ಥಿತರಿದ್ದರು.
ಇವತ್ತು ತಾಲೂಕಿನಲ್ಲಿ ರೈತ ಸಂಘ ಸುಮಾರು ಬಾರಿ ರಸ್ತೆ ಚಳುವಳಿ, ತಾಲೂಕು ಕಚೇರಿ ಮುಂಭಾಗ ಚಳುವಳಿ ಮಾಡಿತ್ತು. ತಾಲೂಕಿನಲ್ಲಿ ಹಲವಾರು ಸಮಸ್ಯೆ ಬಗೆಹರಿಸಬೇಕು. ಕೆ ಶಿಪ್ಪು ರಸ್ತೆ ಅವೈಜ್ಞಾನಿಕವಾಗಿದೆ, ಅದನ್ನು ಎ ಡಬಲ್ ಇರ್ಬೋದು, ಅವರು ಪ್ರಾಜೆಕ್ಟ್ ಇಂಜಿನಿಯರ್ ಕರೆದ್ಬಿಟ್ಟು ಅವರ ರೈತರಿಗೆ ಮನೆ ಬಾಗಿಲಿಗೆ ಒಂದಡಿ ಒಂದೂವರೆ ಅಡಿ ಹೈಟ್ ಮಾಡಿಕ್ಕಿದ್ದಾರೆ ಅಂತ ಸುಮಾರು ವರ್ಷದಿಂದ ಹೇಳ್ತಾ ಇದ್ವಿ, ಬಗೆಹರಿಸಲಿಲ್ಲ. ರೀಸೆಂಟಾಗಿ ಅಂದರೆ ಅಲ್ಲಿ ಒಂದು ಎಂಟು ತಿಂಗಳಾಯ್ತಾ ಬಂತು, ಸೋಮೇಶ್ವರ ಕಾಲೋನಿ ರಸ್ತೆ ತಡೆ ಮಾಡಿದ್ವಿ. ಅವಾಗ ಇದೇ ತಹಶೀಲ್ದಾರ್ ಅಂದ್ರೆ ಶರತ್ ಕುಮಾರ್ ಅವರು ಪೊಲೀಸ್ ಇಲಾಖೆ ಕರೆಸಿ ನಮ್ಮನ್ನು ಅರೆಸ್ಟ್ ಮಾಡ್ತಾ ಥರ ಮಾಡಿ ರಸ್ತೆ ರೋಡ್ ಬಿಡ್ತಿದ್ರು. ಆಮೇಲೆ ಮತ್ತೆ ತಿರ್ಗಾ ಒಂದ್ಸರಿ ರಸ್ತೆ ತಡೆ ಟ್ರ್ಯಾಕ್ಟರ್ ಚಳುವಳಿ ಮಾಡಿ ನೆನಪು ಮಾಡಿದ್ವಿ ಕಲ್ಲಿಗಟ್ಟಲ್ಲಿ. ನಾವು ಮಾಡ್ತೀವಿ ಅಂತ ಭರವಸೆ ಬಿಟ್ಟರೆ ಯಾವುದೇ ಕಾರಣಕ್ಕೂ ಯಾವುದೂ ಕೆಲಸ ಮಾಡಿಲ್ಲ. ತಿಪ್ಪೋಂಡಹಳ್ಳಿ ಜಲಾಶಯ ಜಲಾಶಯದ್ದು ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು ಮತ್ತು ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆಗಿದ್ದಾಗ ಸಮ್ಮಿಶ್ರ ಸರ್ಕಾರದಲ್ಲಿ ಸುಮಾರು ಹಣನ ಕೆರೆ ಹೂಳೆತ್ತಬೇಕು, ಆ ಕೆರೆನ ಕ್ಲೀನ್ ಮಾಡಿ ಅಲ್ಲಿ ಬರ್ತಕ್ಕಂಥ ನೀರನ್ನ ಫಿಲ್ಟ್ರ್ ಮಾಡಿ ಕೆರೆನ ಕ್ಲೀನ್ ಮಾಡಿ ನೀರು ಬಿಡಬೇಕು, ಇದು ನೀರು ಜನಗಳಿಗೆ, ಮಾಗಡಿ ಜನಕ್ಕೆ ಮತ್ತು ಬೆಂಗಳೂರು ಜನ ಕುಡಿಯೋ ನೀರು ಮಾಡಬೇಕು ಅಂತ ಮಾಡಿದ್ರು. ಇದೇ ನೀರು ಕೊಳತಿ ನಾರ್ತಾದ ಈ ನೀರು, ಇದೇ ನೀರು ಮನುಷ್ಯನ ಮೇಲೆ ಹೋಯ್ತದೆ. ಇವತ್ತು ಅಧಿಕಾರಿಗಳು ಸುಮಾರು ಬಾರಿ ಮನವಿ ಕೊಟ್ಟಿದ್ದೀನಿ, ಹೋರಾಟನೂ ನಡೆಸಿದ್ದೀವಿ ಇದಕ್ಕೆ. ಇದ್ರ ಹೋರಾಟ ನಮ್ಮ ಹೋರಾಟ ಪ್ರತಿಫಲವಾಗಿ ಇವತ್ತು ಅವರು ಹೂಳೆತ್ತಕ್ಕೆ ಕೆರೆಗೆ ಹೂಳೆತ್ತಕ್ಕೆ ಹಣ ಬಿಡುಗಡೆ ಮಾಡಿದ್ರು. ಒಂದು ಪಾದಯಾತ್ರೆ ಮಾಡಿ, ಬೈಕ್ ರ್ಯಾಲಿ ಮಾಡಿ ಎಲ್ಲ ಮಾಡಿದ್ಮೇಲೆ ಅದು ಸರ್ಕಾರ ಗಮನ ತಿಪ್ಪಂಡಳ್ಳಿ ಉಳಿಸ್ಬೇಕು ಅಂತ ಬಂದಿದ್ದು. ಇವತ್ತು ಅಧಿಕಾರಿಗಳು ಜನಪ್ರತಿನಿಧಿಗಳು ಕಣ್ಮುಚ್ಕೊಂತಿದ್ದಾರೆ. ದಿನ ಅದೇ ರೋಡಲ್ಲಿ ಹೋಗ್ತಾರೆ, ಅಲ್ಲಿ ಹೋಗ್ತಿರ್ತಕ್ಕಂಥ ನೀರು ಈಗಾಗಲೇ ಯಾವ ಮಳೆನೂ ಇಲ್ಲ, ನೀರು ಬೇಕೇ ಬೇಕು ರೈತರುಗಳಿಗೀಗ. ಅವು ನೀರಿನ ಅವಶ್ಯಕತೆ ಇದೆ, ಎಚ್ಚೆತ್ಕೊಂಡು ಆ ಹೂಳು ತೆಗ್ದಿಲ್ಲ. ಅದ್ರ ವಿರುದ್ಧವಾಗಿ ಮತ್ತು ತಾಲೂಕು ಕಚೇರಿ ಕೆಲವು ಅಧಿಕಾರಿಗಳು ಈ ಒಂಥರ ಈ ಯಾರು ಹತ್ತು ಹದಿನೈದು ಎಕರೆ ಜಮೀನು ಮಡಗಿರೋರು ಒಂದು ನೀಟಾಗಿ ಬಟ್ಟೆ ಹಾಕೋಕ್ಕಾಗಲ್ಲ ಅಂತ ಬಟ್ಟೆ ಹಾಕೊಂಡು ಡಾಬಾಗಳಲ್ಲಿ ಕೆಲಸ ಮಾಡ್ತಾರೆ. ತಾಲೂಕು ಕಚೇರಿ ಒಳಗಡೆ ಅದ್ರೊಳಗಡೆ ಕೆಲಸ ಮಾಡ್ತಾ ಇರ್ತಕ್ಕಂಥ ಸಣ್ಣ ಪುಟ್ಟ ಕೆಲಸ, ಯಾ ಡಿ ಗ್ರೂಪ್ ನೌಕರರು ಯಾರೋ ನನಗೆ ಗೊತ್ತಿಲ್ಲ ಅವರು, ಇಲ್ಲ ಕಾಂಟ್ಯಾಕ್ಟ್ ಮಾಡಿ ತಗೊಂಡವರು, ಅವರೆಲ್ಲ ಡಾಬಾಗಳಲ್ಲಿ ತಗೊಂಡೋಗಿ ರೆಕಾರ್ಡ್ನ ತಗೊಂಡು ಡಾಬಾ ಡಾಬಾಗಳಲ್ಲಿ ಕೆಲಸ ಮಾಡಿಸ್ತವ್ರೆ. ಇದನ್ನ ತಹಶೀಲ್ದಾರ್ ಕಣ್ಮುಚ್ಕೊಂಡು ಕುಂತವ್ರೆ, ಇಲ್ಲ ಅವ್ರಿಗೆ ಗೊತ್ತಿದ್ದೇ ಮಾಡ್ತಾವ್ರ? ಇದನ್ನ ಯಾವಾಗ ಬಗೆಹರಿಸ್ತೀರಾ? ಇದ್ರ ವಿರುದ್ಧವಾಗಿ ಮತ್ತು ಬೆಸ್ಕಾಂ ಇಲಾಖೆ, ಈ ಕರೆಂಟ್ ಬೇಕಾಗಿರೋದೇ ನಮಗೆ ಕರೆಂಟು ಒಂದು ತಿಂಗಳಿಂದ ಸಂಜೆ ಎರಡು ಗಂಟೆ ಮೇಲೆ ಒಂದು ತಿಂಗಳಿಂದ ಕೊಡ್ತಾರೆ ಕರೆಂಟ್. ಸಂಜೆ ಆರು ಗಂಟೆ ಎರಡು ಗಂಟೆ ಕೊಡ್ತಾರೆ, ಬಿಸಿಲಲ್ಲಿ ನೈಟ್ ಕೊಡ್ತಾರೆ. ಕರ್ ನಿಯಮಿತವಾಗಿ ಕರೆಂಟ್ ಕೊಡಿ. ಕರೆಂಟ್ ಕೇಳಿದ್ರೆ ಕರೆಂಟ್ ಕೊಡ್ತಾಯಿಲ್ಲ. ಚಿರತೆ ಕಾಟ ನೀವು ಕಣ್ಣಿಗೆ ಜಾಸ್ತಿ ಆಗೋದು. ಅವ್ರನ್ನ ಕೇಳಬೇಕು ಅಂದ್ರಿ. ಆ ಟಿ ಸಿಗಳು ಕುಂಡ್ರಸವ್ರೆ, ಟಿ ಸಿ ಕುಂಡ್ರಸ ಆರು ತಿಂಗಳಾಗಿಲ್ಲ, ಅವಾಲೆ ಕಲೆಕ್ಷನ್ ಕಿತ್ತು ಒಳಗಡೆ ಆಯಿಲ್ ಹೊಂಟೋಗುವಂತೆ ಕಳೀತವ್ರೆ. ಇನ್ನು ಯಾರು ಟಿ ಸಿ ಕೊಡ್ತಾರೆ? ಯಾರು ಟಿ ಸಿ ಕೊಟ್ಟವ್ರು ಯಾರು ಇವ್ರಿಗೆ? ಇದು ಗೊತ್ತಾಗಬೇಕು. ಮುತ್ತೂಟ್ ಫೈನಾನ್ಸ್ನವರು ನಾವು ಕಷ್ಟಕ್ಕೆ ಮೋಟ್ರ್ ಬಿಡೋಕೋ ಬೋರ್ ಹಾಕ್ಸೋಕೋ ಏನಂತ ಒಂದು ಒಡವೆ ಮಡಗಿರ್ತೀವಿ, ಯಾವುದೇ ರೀತಿ ಮಾಹಿತಿ ಕೊಡದೆ ಅವ್ರು ಹೇಳ್ತಾರೆ ನಿಮಗೆ ಫೋನ್ ಮಾಡಿ ತಿಳಿಸಿದ್ದೀವಿ ಅಂತ. ಫೋನ್ ಮಾಡಿ ತಿಳಿಸೋದು ಮಾಹಿತಿ ಇಲ್ಲ ಅದು. ಅದಕ್ಕೆ ನೀವು ಕರೆಕ್ಟಾಗಿ ನಿಯಮಿತವಾಗಿ ಒಂದು ನೋಟಿಸ್, ಮೂರು ನೋಟಿಸ್ ಕೊಡ್ಬೇಕು ಲೆಕ್ಕವಾಗಿ. ಈಗ ನಾವು ಶೆ ನಾವು ಪಾಪ ಶೆಟ್ರು ಅವ್ರನ್ನ ಅವ್ರೇನೇ ಮಾಡಲಿ, ಶೆಟ್ರು ಅಂತ ಹೋಗಿದ್ರು ಒಡವೆ ಸುಮಾರು ಕಾಸು ಬಡ್ಡಿ ಪಡ್ಡಿ ಕಟ್ಟಿದ್ರು ಕಾಸು ಕೊಡ್ತಾರೆ ಅವ್ರು ನಿಯತ್ತಾಗಿ. ಇವು ಯಾವ ಇವ್ರು ಬಂದ್ಬಿಟ್ಟು ಬನ್ನಿ ಈ ಕಡೆ, ಇವ್ರು ಈ ಕಡೆ ಬಂದ್ಬಿಟ್ಟು ಈ ಬಂದ್ರಿ ಈ ಕಡೆಯಿಂದ ಆ ಒಡವೆನೂ ಇಲ್ಲ, ಒಡವೆ ಮೇಲೆ ದುಡ್ಡೂ ಇಲ್ಲ, ಒಂದು ನೋಟಿಸು ನಮಗೆ ಕೊಡ್ತಾ ಇಲ್ಲ. ಏನು ಕಾರಣ? ಯಾಕೆ ಇವ್ರು ನಮ್ಮ ಒಡವೆ ತಗೊಂಡು ಮಾಡ್ತಾರೆ ಇವರು? ಅದ್ರ ವಿರುದ್ಧವಾಗಿ. ಮತ್ತು ಕೃಷಿ ಇಲಾಖೆಲಿ ಏನು ರಾಗಿ ಯಾವುದೋ ರಾಗಿ ಬೆಳೆ ಬೆಳೆದು ತೆನೆನೇ ಹೊಂಟಿಲ್ಲ, ಅದ್ರ ಪರವಾಗಿ ಅದು ಪರಿಹಾರ ಕೊಡಬೇಕು. ಮತ್ತು ಕೃಷಿ ಸಲಕರಣೆಗಳು ಕೊಡಬೇಕು. ಈ ಔಷಧಿ ಅಂಗಡಿಯವರು ಮತ್ತು ಯಾವ ಸಲ್ ಕೃಷಿ ಸಲಕರಣೆ ಮಾಡ್ತಾರಲ್ಲ ಇವ್ರೇನು ಅವರೇ ಒಂಥರ ತುಗ್ಲಕ್ ದರ್ಬಾರ್ ನಡೆಸ್ತವ್ರೆ. ಅವ್ರು ಬುದ್ಧಿ ಹೇಳ್ತಾರ ಏನು ರೈಟಲ್ಲಿ ಏನು ಏನು ರೇಟ್ ಮಾಡ್ತಾರೆ. ಆ ಕಳೆ ಮಿಷಿನ್ ಒಡೆಯವಾಗಲಿ ರಿಪೇರಿಗೆ ತಗೊಂಡ್ರೆ ಕೊಟ್ಟಿರೋರೆ ಅವರು. ಸುಮಾರು ಮಾತಾಡ್ತಾರೆ, ನಮ್ಮ ಹತ್ರ ತಗೊಂಡಿಲ್ಲ ಕಣ್ರಿ, ನಮ್ಗೆ ಬರಲ್ಲ ಕಣ್ರಿ, ನಮ್ಗೆ ಇದು ಇದನ್ನು ಗ್ಯಾರಂಟಿ ಕೊಟ್ಟಿಲ್ಲ ಅಂತ ಹೇಳಿ ಯಾರು ಕೇಳಬೇಕು ಇದ್ರ ವಿರುದ್ಧವಾಗಿ. ಮತ್ತು ನಮ್ಮ ತೋಟಗಾರಿಕೆ ಇಲಾಖೆ ಏನ ಏನು ಪ ಇದಿರ್ಬೋದು, ರಸಗೊಬ್ಬರ ಇರ್ಬೋದು, ಕ್ರಿಮಿನಾಶಕಗಳಿರ್ಬೋದು, ಒಂದು ಅನುದಾನ ಕೊಡೋದಾಗ್ಲಿ ಏನು ಮಾಡ್ತಿದ್ದಾರೆ, ಫೀಲ್ಡ್ ವರ್ಕ್ ಮಾಡ್ತಿದ್ದಾರೆ, ಎಲ್ಲಿ ಇಲ್ಲದೆ ಆಫೀಸು ಆ ಮಟ್ಟಕ್ಕೆ ಬಂದಿದ್ದೀವಿ. ಮತ್ತೊಂದು ನಮ್ಮ ಇಲ್ಲಿಯ ಪುರಸಭೆ ಕಾರ್ಯಾಲಯ, ಪಾಪ ನಮ್ಮ ಜಡದೇವ್ರ ಮಠಗಳು ನಾವು ಸೇರಿ ಸುಮಾರು ವರ್ಷದಿಂದ ಹೋರಾಟ ಮಾಡಿದ್ವಿ. ಏನು ಕೇಳಿದ್ವಿ, ನಮಗೇನು ಮನೆ ಕಟ್ಕೊಡು ಅಂತ ಕೇಳಿದ್ವಿ ನಾವು ಇವ್ರನ್ನ. ನಾವು ಕೇಳಿದ್ವಿ ಹರಿತಾ ಇರೋದು ಬರ್ಗಾವತಿ ಕೆರೆ, ನಮ್ಮ ಗುರುಗಳೆಲ್ಲೇ ಅವರು ನಮ್ಮವರು ಬರ್ಗಾವತಿ ಕೆರೆಗೆ ಒಯ್ತಾ ಇರೋ ನೀರನ್ನ, ಕೊಳಚೆ ನೀರನ್ನ ನಿಲ್ಸಕ್ಕೆ ಪುರಸಭೆ ಕೈಲಾಗಿಲ್ಲ. ಅಧ್ಯಕ್ಷ ಪಾಪ ನಮ್ಮ ಸ್ನೇಹಿತರ ಪಾಪ ಹೊಸ್ದಾಗಿದ್ದಾರೆ, ಈಗಲಾದ್ರೂ ಮಾಡ್ತಾರೆ ಇಲ್ವಾ? ಅವ್ರ ವಿರುದ್ಧವಾಗಿ ಒಂದು ರಸ್ತೆ ತಡೆ ಚಳುವಳಿ ಮಾಡಬೇಕು ಅಂತ ನಮ್ಮ ರೈತ ಬಾಂಧವರೆಲ್ಲ ತೀರ್ಮಾನ ತೀರ್ಮಾನ ಮಾಡಿದ್ವಿ. ನಾನು ಪೊಲೀಸ್ ಇಲಾಖೆಯಲ್ಲಿ ಒಂದು ಮನವಿ ಮಾಡ್ಕೊತಾ ಇದ್ದೀನಿ. ಇದು ನಮ್ಮನೆ ಕೆಲಸಕ್ಕಾಗಲಿ, ನಮ್ಮ ಇಲಾಖೆ ನಿಮ್ಮ ಬಗ್ಗೆ ತುಂಬ ಗೌರವ ಇದೆ, ಇಲಾಖೆ ಗೌರವ ಕೊಡ್ತೀವಿ ನಾವು. ಸುಮಾರು ಯಾವುದೇ ಪಕ್ಷದ ಯಾವುದೋ ಮೆರವಣಿಗೆಗೋ ಏನು ಇದಕ್ಕೆ ದಿನಾಂಗಟ್ಲೆ ನೀವು ಪರ್ಮಿಷನ್ ಕೊಡ್ತೀರಾ, ರೋಡಲ್ಲಿ ಬಿಡ್ತೀರಾ, ನನಗೆ ಸಂತೋಷ, ನಮಗೆ ಬೇಜಾರಿಲ್ಲ. ಆದರೆ ಇದು ರೈತರ ವಿಚಾರವಾಗಿ ಸಾರ್ವಜನಿಕವಾಗಿ ಇವತ್ತು ಕೇಶಿಪ್ ರಸ್ತೆ ಮಾಡೋರೆ ಸುಮಾರು ಜನ ಬಲಿ ತಗೊಂಡದ ರಸ್ತೆ. ಹೊಸಪೇಟೆ ಗೇಟಿಂದ ಕಲ್ಲೆ ಗೇಟ್ಗೆ ಹೋಗೋಕೆ ಒಂದು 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 ಅವರ್ ಬೇಕು. ಯಾರನ್ನ ಬಾಣ್ತಿರೋ ಬಿಮ್ಮಂತಿರೋ ಹೋದ್ರೆ ಡೆಲಿವರಿ ಆಗೋಯ್ತದೆ ಹಂಗದ ರಸ್ತೆ. ಹದಿನೈ ಹದಿನಾರು ಅಡಿ ರಸ್ತೆ ಬಿಟ್ರೆ ಹೋಯ್ತಾ ಬತ್ತಾ, ಇದೇನು ಕಣ್ಣು ಕಾಣಿಸ್ತಿಲ್ವ ಅವ್ರಿಗೆ? ಬೆಂಗಳೂರಿಂದ ಬರೋ ಅಷ್ಟೊತ್ತಿಗೆ ಹೋಗೋಕ್ಕೆ ಆಗಲ್ಲ ಪರಿಸ್ಥಿತಿ ಹಂಗಾಗದು. ಏನು ಕೆಲಸ ಮಾಡ್ತಿದ್ದಾರೆ? ಇದ್ರ ವಿರುದ್ಧವಾಗಿ ನಾಲ್ಕನೇ ತಾರೀಕು ಗುರುವಾರ ದಿನ ರಸ್ತೆ ತಡೆ ಮಾಡಿ ಮಾಡಬೇಕು ಅಂತ ರೈತ ಸಂಘ ತೀರ್ಮಾನಿಸಿದೆ. ಇದಕ್ಕೆ ನಾನು ಎಲ್ಲ ರೈತ ಬಾಂಧವರಿಗೂ ಸಾರ್ವಜನಿಕರು ಸಾರ್ವಜನಿಕವಾಗಿ ಇದು ಎಲ್ಲ ಹಸಿರು ಶಾಲ ಹಾಕೊಂಡಿರೋ ಕೆಲಸ ಏನಲ್ಲ ಇದು. ಇದನ್ನ ಎಲ್ಲ ರೈತ ಬಾಂಧವರು ನಿಮ್ಮ ಮನೆಯವ್ರು ಹೋಗ್ತಾರೆ, ಎಲ್ಲರ ಪ್ರಾಣನೂ ಅವರು ಅವ್ರ ಮನೆಗೆ ಬೇಕಾಗಿರ್ತದೆ. ದಯವಿಟ್ಟು ಹೋರಾಟಕ್ಕೆ ಕೈ ಜೋಡಿಸ್ಬೇಕು. ನೀವು ಜೋಡ್ಸ್ ಆದರೆ ಜೋಡಿಸಿ, ಆಗಿಲ್ಲ ಅಂದರೆ ಎಲ್ಲೂ ಮೂಲೆ ಕುಂತ್ಕೊಂಡು ಮಾತಾಡಬೇಡಿ. ನಮ್ಮ ಹೋರಾಟ ನಾವು ಮಾಡ್ತೀವಿ, ನಮ್ಮ ಮನೆಯಿಂದಲೇ ಇಲ್ಲ ನಿಮ್ಮ ಮನೆಯಿಂದಲೂ ಮಕ್ಕಳು ಮರಿ ಹೋಯ್ತಾರೆ, ಕಣ್ಣಿಂದ ಕುಂತ್ಕೊಂಡಾದ್ರೂ ನೋಡಿ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಎಲ್ಲಿ ಮಾಡಿಸ್ತೀರಾ ಸರ್ ಎಲ್ಲಿ?
ಹೋರಾಟ ಎಲ್ಲಿ ಸರ್?
ಕಲ್ಲೆಗೆಟ್ಟಲ್ಲಿ ಗಣೇಶ ಗಣೇಶನ ಗುಡಿ ಹತ್ರನೇ, ಸೋಮೇಶ್ವರ ಕಾಲೋನಿ ಮಾಡಲ್ಲ, ಕಲ್ಲೆಗೆಟ್ಟಲ್ಲಿ ಮಾಡ್ತೀವಿ.
ಸರ್, ಈಗ D K Shivakumar C M ಆಗೋ ವಿಚಾರವಾಗಿ ಸರ್.
ಎಷ್ಟು ಜನ ಸೇರ್ತಾರೆ?
ಡಿ ಕೆ ಶಿವಕುಮಾರ್ ಅವರು ನಮ್ಮ ಸಮುದಾಯದವರು, ಒಕ್ಕಲಿಗನಾಗಿ ನಮ್ಗೆ ಹೆಮ್ಮೆ ಇದೆ, ಸಂತೋಷ. ಡಿ ಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆಗಬೇಕು. ಯಾವ ರೀತಿ ಮುಖ್ಯಮಂತ್ರಿ ಆಗಬೇಕು ಡಿ ಕೆ ಶಿವಕುಮಾರ್ ಅವರು ಅಂದರೆ, ಕುಮಾರಸ್ವಾಮಿ ಅವರು ರಾಮನಗರ ಜಿಲ್ಲೆಯಲ್ಲಿ ಗೆದ್ದು ರಾಮನಗರದಲ್ಲಿ ಮುಖ್ಯಮಂತ್ರಿ ಆಗಿದ್ದಾರೆ. ನೀವು ನಮ್ಮ ದಕ್ಷ ಬೆಂಗಳೂರು ದಕ್ಷಿಣ ಜಿಲ್ಲೆಯಲ್ಲಿ ಗೆದ್ದಿದ್ದೀರಾ, ಮುಖ್ಯಮಂತ್ರಿ ಆಗಬೇಕು. ನೀವು ಮುಖ್ಯಮಂತ್ರಿ ಆದರೆ ಸಂಪೂರ್ಣ ರೈತರ ಸಾಲ ಮನ್ನಾ ಮಾಡಬೇಕು. ನಿಮ್ಮ ಹೆಸರು ಉಳಿಬೇಕು ಅಂದರೆ ನಿಮ್ಮ ರೈತರ ಸಂಪೂರ್ಣ ಸಾಲ ಮನ್ನಾ ಮಾಡಬೇಕು. ಜೊತೆಗೆ ಮೇಕೆದಾಟಿನ ಅಣೆಕಟ್ಟು ಕಟ್ಟಬೇಕು. ಅದ್ರ ಜೊತೆಗೆ ನನ್ನ ಮನವಿ ಇನ್ನೊಂದೇನು ಅಂದರೆ, ಕಂಚಗಾರನಹಳ್ಳಿ ಹೋಬ್ಳಿಲಿ ನಡೀತಿರ್ತಕ್ಕಂಥ ಭೂ ಸ್ವಾಧೀನ ದಯವಿಟ್ಟು ಕೈ ಬಿಡಬೇಕು. ನೀವಿನ್ನೂ ಮುಖ್ಯಮಂತ್ರಿ ಮೂರು ಸರಿ ಮುಖ್ಯಮಂತ್ರಿಯಾಗಿ ದಯವಿಟ್ಟು ಇದ್ದು ರೈತರು ಮನೆ ರೈತ ಮುಖಂಡ ಮನವಿ ಮಾಡ್ತೀನಿ. ಇನ್ನು ನಮ್ಮ ಬಾಲಣ್ಣರು ಸಂತೋಷವಾಗಿ ಮಂತ್ರಿ ಆಗಲಿ. ಯಾವ ಮಂತ್ರಿ ಆಗಬೇಕು ಗೊತ್ತಲ್ಲ ಬಾಲಣ್ಣರು ನೀವು? ನಾನು ಚಿಕ್ಕೊಂಡಿರ್ಬೋದು, ನೀವು ಕೃಷಿ ಮಂತ್ರಿ ಆಗಬೇಕು. ನಿಮ್ಮ ತಂದೆಯರು ಕೃಷಿ ಮಾಡ್ತಿದ್ರು, ನೀವು ಕೃಷಿ ಮಂತ್ರಿ ಆಗಬೇಕು. ಚಲುವರಾಯ ಸ್ವಾಮಿ ಇಷ್ಟ ಆಗ್ತಲ್ಲ ಕೃಷಿ ಮಂತ್ರಿಯಾಗಿ. ನಮ್ಮ ತಾಲೂಕಿನ ಜನತೆಗೆ ಕೃಷಿ ಇಲಾಖೆ ಬರಬೇಕು ಸಲಕರಣೆನ ನೀವು ತಂದುಕೊಡ್ಬೇಕು. ಇನ್ನು ಸಚಿವರಾಗಿ ನೀವು ಕೃಷಿ ಮಂತ್ರಿಯಾಗಿ ತಾಲೂಕಿಗೆ ಒಳ್ಳೇದು ಮಾಡಿ, ರೈತರಿಗೆ ಒಳ್ಳೇದು ಮಾಡಿ ಅಂತ ಆರೈಕೆ.
ಹೋರಾಟಕ್ಕೆ ಎಷ್ಟು ಜನ ಸೇರ್ತಾರೆ?
ಹೋರಾಟ
ಹೋರಾಟಕ್ಕೂ ಸುಮಾರು ನೂರು ನೂರೈವತ್ತು ಜನ ಸೇರಿ.
ಇಲ್ಲ, ರೈತರು ಜಮೀನುಗಳು ಮಾಡ್ತಾವಲ್ಲ.
ಅಲ್ಲ, ಏನು ಅಧಿಕಾರಿಗಳು ಬಂದು ನಿಮ್ಗೆ ಆಶ್ವಾಸನೆ ಕೊಡೋ ತನಕ ಇರ್ತೀರಾ ಅಥವಾ ಪ್ರತಿಭಟನೆ ಆಗಿರುತ್ತೆ ಸರ್?
ಅಧಿಕಾರಿಗಳು ಕರೆಸೋದು ತಹಶೀಲ್ದಾರ್ ಅವ್ರಿಗೆ ಒಂದು ವಾರದ ಮುಂಚೆನೇ ಕೊಟ್ಟಿದ್ದೀನಿ ನಾನು, ನನಗೆ ಬರಬೇಕು, ಅವ್ರು ಮೀಟಿಂಗ್ ಕರಿತೀವಿ ಅಂದರು ಮೀಟಿಂಗ್ ಕರಿಯೋಕೆ ಬಂದಿಲ್ಲ. ಅಧಿಕಾರಿಗಳು ಬಂದಿಲ್ಲ ಅಂದರೆ ಪೊಲೀಸ್ ಇಲಾಖೆ ನಮ್ಮನ್ನು ತುಂಬಿಕೊಂಡು ಅರೆಸ್ಟ್ ಮಾಡ್ಕೊಂಡು ಹೋಗಲಿ. ಒಂದು ಅದನ್ನ ಮಾಡಲಿ. ತಾಲೂಕಿನಲ್ಲಿ ಏನು ಜ ಜಡ್ಡಿಡ್ದವ್ರು ಇವರು, ಇವ್ರ ಕೈಲಿ ಅಧಿಕಾರಿಗಳನ್ನ ತಗೊಳಕ್ಕೆ ಆಯ್ತಲ್ಲ ಇವ್ರ ತಾಲೂಕು ಆಡಳಿತದಲ್ಲಿ ಅಂದರೆ ಇನ್ನೇನು ಮಾಡ್ತಿದ್ದಾರೆ ಇವರು? ತಾಲೂಕು ಆಡಳಿತ ಅಧಿಕಾರಿಗಳು ಕರಿಯೋಕ್ಕಾಗಿಲ್ಲ, ಏನು ಮಾಡ್ತಿದೆ? ಯಾವುದು ಫಿಲ್ಟರ್ ವಾಟ್ರು ಹೇಳಿದ್ರೆ ಎಷ್ಟು ಹೋಗುತ್ತೆ ಹೇಳಕ್ಕೆ? ಫಿಲ್ಟರ್ ವಾಟರ್ ಯಾರನ್ನ ಹೋಗಿ ಕೇಳಿದ್ರೆ ಫಿಲ್ಟರ್ ವಾಟರ್ನ ಆ ಪಿ ಡಿ ಒಗಳು ಕೇಳಿದ್ರೆ ಗೊತ್ತಿಲ್ಲ ಅಂತ ಒಂದು ವರ್ಷ ಆಗುತ್ತೆ ಫಿಲ್ಟರ್ ವಾಟರ್ ಕೆಟ್ಟು ಯಾವ ನೀರು ಕುಡಿತಾರೆ ಅವರು?
ಎಲ್ಲಿ?
ಹೊಸಪೇಟೆ ಎಲ್ಲ ಪೂರ ಕೆಟ್ಟೋಗಿವೆ. ಆ ಗಾಡಿ ತಗೊಂಡೋಗೋದು, ಗಾಡಿ ಬಿದ್ದು ಕಾಲು ಮುರಕೊಂಡು ಕುಂತವನೆ.
ಹ್ಞೂ.
ಇದನ್ನ ಯಾರು ಮಾಡ್ತಾರೆ? ಇದನ್ನ ರೈತ ಸಂಘ ಏನು ಮಾಡಿಸ್ಬೇಕು? ಇದನ್ನ ಪಿ ಡಿ ಒ ಆಗಲಿ, ಯಾರು ನಮ್ಮ ಸಿ ಒ ಯಾರು ಕಾಣಿಸ್ತಾ ಇಲ್ವಾ? ಏನು ಗೊತ್ತಾಗಲ್ವ ಅದನ್ನ? ಅಧಿಕಾರಿಗಳು ದಯವಿಟ್ಟು ಕೆಲಸ ಮಾಡಬೇಕು. ನಾನು ನಾನು ಶಾಸಕ ಅಲ್ಲ, ಅದಕ್ಕೆ ನಾನು ರೈತ ಮುಖಂಡನಾಗಿ ಹೇಳ್ತೀನಿ, ನಿಮ್ಮ ಕೆಲಸ ನೀವು ಮಾಡ್ರಪ್ಪ. ಇಲ್ಲಿ ಹೇಳಿ ಲೋಕೇಶ್ ಏನಾದ್ರು ಅಧಿಕಾರಿಗಳು ತೊಂದರೆ ಕೊಟ್ಟು ಬೇರೆ ಥರದ್ದು ಬೇಕಾದ್ರೆ ನಾನು ಬರಲಿ, ನಾನು ಮಾತಾಡ್ತೀನಿ, ಕೇಳ್ತೀನಿ. ದಯವಿಟ್ಟು ರೈತ ಬಾಂಧವರು ಇರ್ಬೋದು, ಎಲ್ಲ ಸಾರ್ವಜನಿಕರು ದಯವಿಟ್ಟು ಈ ಹೋರಾಟ ಕೈ ಜೋಡಿಸ್ಬೇಕಾಗಿ ನಾನು ಮತ್ತೊಮ್ಮೆ ಎಲ್ಲ ರೈತ ಬಾಂಧವರು ಮನವಿ ಮಾಡ್ತೇನೆ.
ರೈತರ ಸಾಗುವಳಿ ಚೀಟಿಗಳು ಕೊಟ್ಟಿಲ್ಲ ಇಲ್ಲಿ.
ಹಂಗೆ ಇಟ್ಕೊಳ್ಳಿ ಅದು.